ಸರ್ವ ರೋಗಕ್ಕೂ ರಾಮಬಾಣ ನೋಡ್ರಿಪ್ಪ ಈ ಒಂದು ಬೆಟ್ಟದ ನೆಲ್ಲಿಕಾಯಿ. ಬಟ್ ನನ್ನಂಥವ್ರ ಭಾಳ ಜನ ಇರ್ತಾರು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಆಗಿರ್ಬೋದು ಹಂಗ ತಿನ್ನೋದು ಅವರಿಗೆ ಭಾಳ ಇಷ್ಟ ಆಗಂಗಿಲ್ಲ. ಅಂಥವ್ರಿಗೋಸ್ಕರ ನಾನು ಬೆಟ್ಟದ ನೆಲ್ಲಿಕಾಯಿ ಹಾಕಿ ಮಾಡಿರುವಂಥ ಒಂದು ಸ್ಪೆಷಲ್ paneer recipe ತೊಗೊಂಬಂದಿನಿ. ಇದ್ರಾಗ ಬೆಟ್ಟದ ನೆಲ್ಲಿಕಾಯಿ ಐತೆ ಅಂತ ಗೊತ್ತಾಗೋದಿಲ್ಲ, ಬಟ್ ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಬೆನಿಫಿಟ್ಸು ನಿಮ್ಮ ದೇಹನ ಸೇರ್ತಾವು. ನನ್ನಂಥವ್ರಿಗೆ, ನನ್ನಂಗೆ ಇಷ್ಟಪಡದೇ ಇರೋ ಎಲ್ಲರಿಗೂ, ಚಿಕ್ಕ ಮಕ್ಕಳಿಗೂ ಕೂಡ ಇದೊಂದು ಹೆವಿ ಆದಂಥ ಸೂಪರ್ ಡೂಪರ್ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಹಂಗಾರ ಇದನ್ನ ಹೆಂಗೆ ಮಾಡೋದು ಮತ್ತು ಈ ಥರದ ಡೀಟೇಲ್ಡ್ ಬೆನಿಫಿಟ್ಸ್ ಏನ, ಯಾಕೆ ನಾವು ಬೆಟ್ಟದ ನೆಲ್ಲಿಕಾಯಿನ ತಿನ್ನಬೇಕು ಅನ್ನೋದನ್ನ ಡೀಟೇಲ್ ಆಗಿ ತಿಳ್ಕೊಳ್ಳೋನು ಇವತ್ತಿನ ನಮ್ಮ ಈ ರೆಸಿಪಿ ವಿಡಿಯೋದಾಗ. ಹಂಗಂದ್ರೆ ಶುರು ಮಾಡೋನು. ಅದಕ್ಕಿಂತ ಮುಂಚೆ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಝೀರೋ ಆಯಿಲ್ ಕುಕಿಂಗ್ ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ healthy lifestyle ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಮನ್ಯಾಗಿರುವಂಥ ಬೇಸಿಕ್ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿ ಸಖತ್ ಯಮ್ಮಿ ಆಗಿರುವಂಥ ಈ ರೆಸಿಪಿ ಮಾಡ್ಬೋದು ನೋಡ್ರಿ. ಭಾಳ ಟೇಸ್ಟ್ ಇರ್ತೈತಿ. ಡೆಫಿನೆಟ್ಲಿ ನಾನು ನಿಮಗೆ ಚಾಲೆಂಜ್ ಮಾಡ್ತೇನೆ, ನೀವು ನಿಮ್ಮ ಕೈ ಬೆರಳನ್ನ ನೆಕ್ಕಿ ನೆಕ್ಕಿ ತಿಂತೀರಿ, ಆ ಪರಿ ಇರ್ತೈತಿ. ಫಸ್ಟಿಗೆ ಏನು ಮಾಡೋಣ ಅಂದ್ರೆ ಒಂದು ಪಾತ್ರೆ ಬಿಸಿ ಮಾಡ್ಕೊಳ್ಳೋನು. ಇದಕ್ಕೆ ಒಂದು 2 ಸ್ಪೂನ್ ಅಷ್ಟು ಕಡ್ಲಿ ಬ್ಯಾಳಿ ಹಾಕೊಂಡು ಬಿಡೋನು, ಮತ್ತು 1 ಸ್ಪೂನ್ ಅಷ್ಟು ಇದಕ್ಕೆ ಉದ್ದಿನ ಬ್ಯಾಳಿ ಹಾಕೊಂಡ್ಬಿಡೋನು. ಇವು ದೇಹಕ್ಕೆ ಭಾಳ ಒಳ್ಳೆಯದು. ಪ್ರೋಟೀನ್ ಜೊತೆಗೆ ಇವು ನಮ್ಮ ದೇಹಕ್ಕೆ ಶಕ್ತಿನೂ ಕೊಡ್ತಾವು ಮತ್ತು ಆ್ಯಂಟಿಬಯೋಟಿಕ್ ಆಗಿನೂ ವರ್ಕ್ ಮಾಡ್ತಾವು. ಅದ್ರ ಜೊತೆ ಧನಿಯಾ ಕಾಳು ಅಥವಾ ಹವೇಜ್ ಅಂತ ಏನಂತೀವಲ್ಲ ಅದನ್ನ 1 ಟೀ ಸ್ಪೂನ್ ಹಾಕೊಳ್ಳು, ಮತ್ತು ಎರಡು ಲವಂಗ ಹಾಕೊಳ್ಳೋನು, ಮತ್ತು ಒಂದ ಒಂದು ಏಲಕ್ಕಿ ಹಾಕೊಳ್ಳೋನು. ಅದ್ರ ಜೊತೆಗೆ ಇಲ್ಲಿ ಏನು ಮಾಡೋಣ ಅಂತಂದ್ರೆ ಈ ಒಕೇಶಿಯಾ ಅಂತ ಏನಿರ್ತೈತಲ್ಲ, ಇದು ದಾಲ್ಚಿನ್ನಿ ಅಲ್ಲ, ಒಕೇಶಿಯಾ ಅಂತ ಒಂದು ಸಿಗ್ತೈತಿ, ಸೇಮ್ ನೋಡಕ್ ದಾಲ್ಚಿನ್ನಿ ಗತೆನೇ ಇರ್ತೈತಿ. ಅದನ್ನ ಇಲ್ಲೊಂದು ಸ್ವಲ್ಪ ಹಾಕೊಳತೇನಿ. ಮತ್ತು ಅದ್ರ ಜೊತೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಸ್ಟಾರ್ ಹೂವನ್ನ ಇಲ್ಲಿ ಹಾಕೊಳತೇನಿ. ಮತ್ತು 6ರಿಂದ 7 ಮೆಂತೆ ಕಾಳುಗಳನ್ನ ನಾ ಇಲ್ಲಿ ಹಾಕೊಳತೇನಿ. ಮತ್ತು 5 ಅಂದ್ರೆ 5 ಕಾಳು ಮೆಣಸು ಹಾಕೊಳತೇನಿ. ಇದಕ್ಕೆ ನಿಮಗೆ ಖಾರಕ್ಕೆ ತಕ್ಕಷ್ಟು ನೀವು ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡ್ಬೋದು. ಸೊ ಇಲ್ಲ ಅಂದ್ರೆ ಕೆಂಪು ಮೆಣಸಿನ್ಕಾಯಿನೂ ಯೂಸ್ ಮಾಡ್ಬೋದು.
ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿನ ಯೂಸ್ ಮಾಡತ್ತೇನಿ. ಅದ್ರ ಜೊತೆಗೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂದ್ರೆ 1 ಟೀ ಸ್ಪೂನ್ ಅಷ್ಟ ಜೀರಿಗೆ ಹಾಕೋತನು. ಇವತ್ರನ್ನ ಎಲ್ಲಾನು ಚಂದಂಗೆ ಫ್ರೈ ಮಾಡ್ಕೋತನು. ಇವತ್ರದ್ದೆಲ್ಲ ಈಚ್ ಆ್ಯಂಡ್ ಎವ್ರಿ ಡೀಟೇಲ್ಡ್ ಬೆನಿಫಿಟ್ಸ್ನ ನಾನು ನನ್ನ ಪ್ರೀವಿಯಸ್ ವೀಡಿಯೋಸ್ದಾಗ ಪ್ರತಿಯೊಂದು ಇಂಗ್ರೀಡಿಯೆಂಟ್ದು ಸಪ್ರೇಟ್ ಸಪ್ರೇಟ್ ಹಾಕೇನಿ. ಒಂದ್ಸತಿ ನೀವು ಚೆಕ್ ಮಾಡ್ಕೊಂಬರ್ರಿ, ಅವು ಯಾಕೆ ಇಂಪಾರ್ಟೆಂಟ, ಯಾಕೆ ಇವತ್ರನ್ನ ನಮ್ಮ ಆಹಾರದಾಗ ದಿನನಿತ್ಯ ನಾವು ಬಳಸಬೇಕು ಅನ್ನೋದು ಕೂಡ ನಾನು ಅದ್ರಾಗ ಡೀಟೇಲಾಗಿ ಹೇಳೇನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸದು ಅರೋಮಾ ಫುಲ್ ಮನಿ ಎಲ್ಲ ಆಗ್ಬೇಕು, ವಾಸನೆ ಘಮ್ ಅನ್ಬೇಕು. ಆವಾಗನ ಈ ಮಸಾಲೆ ಹಾಕಿದ್ದೆಲ್ಲಾನು ಚಲೋ ತಂಗೆ ವಾಸನೆ ಬರ್ತೈತಿ. ನಾ ಇಲ್ಲ ಯಾವುದೇ ರೀತಿ ಗರಂ ಮಸಾಲೆ ಯೂಸ್ ಮಾಡಂಗಿಲ್ಲ. ಅದ್ರ ಬದ್ಲಿ ನಾ ಹಿಂಗೆಲ್ಲಾನು ಮಸಾಲೆಗಳನ್ನ ಡೈರೆಕ್ಟಾಗಿ ಹಾಕಿ ರುಬ್ಬಿ ಅವತ್ತಿಂದ ಅವತ್ತ ಮಸಾಲೆ ರೆಡಿ ಮಾಡಿ ಅಡ್ಗೆ ಮಾಡ್ತೇನೆ. ಸೊ ಯಾವುದೇ ರೀತಿ ಪ್ರಿಸರ್ವೇಟಿವ್ ಅಥವಾ ರೆಡಿ ಇರುವಂಥ ಮಸಾಲೆಗಳನ್ನ ನಾನು ಯೂಸ್ ಮಾಡಂಗಿಲ್ಲ. ಸೊ ಇವೆಲ್ಲ ಬಿಸಿ ಆರಿದ್ಮೇಲೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ಇವ್ರನ್ನೆಲ್ಲಾನು ನೀಟಾಗಿ ಟ್ರಾನ್ಸ್ಫರ್ ಮಾಡ್ಕೊಂಡು ನೀವು ಬೆಟ್ಟದ ನೆಲ್ಲಿಕಾಯಿ ಎಷ್ಟು ಬೇಕಾದರೂ ತಗೋಬೋದು. ಸೊ ನಾ ಇಲ್ಲಿ 3 ಜನಕ್ಕೆ ಅಡ್ಗೆ ಮಾಡಾಕತ್ತೇನಿ, ಹಾಗಾಗಿ 3 ಬೆಟ್ಟದ ನೆಲ್ಲಿಕಾಯಿನ ಅದೇನು ಅದ್ರದ್ದು ಗೆರಿ ಇರ್ತೈತಲ್ಲ ಅದ್ರ ಪ್ರಕಾರ ಕಟ್ ಮಾಡ್ಕೊಂಡೇನಿ. ಸೊ ಬೀಜನ ತೆಗ್ದೇನಿ, ಅದನ್ನ ಗಿಡ ಹಾಕಕ್ಕ ನಾವು ಯೂಸ್ ಮಾಡ್ತೇವಿ. ಆಮೇಲೆ ಇಲ್ಲೇ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡೇನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡ್ಬಿಡ್ರಿ. ಹಂಗ ಸ್ವಲ್ಪ ರುಬ್ಬಾಕ ಏನು ನೀರು ಬೇಕಲ್ಲ ಅದನ್ನ ಒಂದು ಸ್ವಲ್ಪ ಹಾಕೊಂಡ್ಬಿಡ್ರಿ. ನೀವು ಜಾಸ್ತಿ ಹಾಕೊಂಡ್ರೆ ನಡಿತೈತಿ, because ಹೆಂಗೂ ಗ್ರೇವಿ ಮಾಡತ್ತೇವಿ, ನೀರು ಜಾಸ್ತಿ ಆತತಿ ಏನು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಎಷ್ಟು ನುಣ್ಣಗೆ ಆಗ್ತೈತಲ್ಲ ಅಷ್ಟು ನುಣ್ಣಗೆ ಹಾಕೋರಿ. ನಮ್ಮ ಮನ್ಯಾಗ ಐಸ್ ಇರಲಿಲ್ಲ, ಹಿಂಗಾಗಿ ನಾ ಐಸ್ ಹಾಕಿ ರುಬ್ಲಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗೈತಿ. ಸೊ ನೀವು ಐಸ್ ಹಾಕೊಂಡು ರುಬ್ಬಿದ್ರೆ ಏನಾಗ್ತೈತೆ ಅಂದ್ರೆ ಇನ್ನೊಂದು ಸ್ವಲ್ಪ ಹಸಿರು ಕಲರ್ ಬರ್ತೈತಿ, ನೋಡಾಕು ಚಂದ ಇರ್ತೈತಿ. ಬೇಕಾದ್ರೆ ಐಸ್ ಹಾಕಿ ನೀವು ರುಬ್ಕೋಬೋದು. ಸೊ ನೆಕ್ಸ್ಟ್ ಒಂದು ಪಾತ್ರೆ ಒಳಗೆ ಬಿಸಿ ಮಾಡಿ ಏನು ಮಾಡತ್ತೇನಂದ್ರೆ ಇಲ್ಲೇ ಬೇಸಿಕ್ ಒಗ್ಗರಣೆ ಐಟಮ್ಸ್ಗಳು ಕಡ್ಲೆ ಬ್ಯಾಳಿ, ಉದ್ದಿನ ಬ್ಯಾಳಿ, ಜೀರಿಗೆ, ಸಾಸ್ವಿ ಇವನ್ನೆಲ್ಲ ಹಾಕೊಂಡ ಚಂದಂಗೆ ಬಿಸಿ ಆದ್ಮೇಲೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಕರಿಬೇವ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಒಂದೇ ಸತಿ ಕುಟ್ಟಿ ಅದ್ರ ಇಲ್ಲಿ ಹಾಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚಂದಂಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಳ್ಳಾಡ್ಸಕತ್ ಬಿಟ್ಟೆ ನಾವು ಅದ್ರನ್ನ. ಅದಾದ್ಮೇಲೆ ಇಲ್ಲಿ ಒಂದು ಮೀಡಿಯಂ ಸೈಜಷ್ಟು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡೇನಿ, ಅದನ್ನ ಇಲ್ಲಿ ಹಾಕೊಳತ್ತೇನಿ. ಈರುಳ್ಳಿ ಹಸಿ ವಾಸನೆ ಹೋಗಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಸ್ವಲ್ಪ ಏನ್ರೆ ತಳ ಹಿಡಿಯಾಕತ್ತೈತಿ ಅಂತಂದ್ರೆ ಒಂದೆರಡು ಟೀ ಸ್ಪೂನ್ ಅಷ್ಟು ನೀರನ್ನ ಹಾಕೊಂಡು ಈರುಳ್ಳಿನ ಬೇಯಿಸ್ಕೋರಿ. Because ನಾವಿಲ್ಲಿ ಯಾವುದೇ ರೀತಿ ಎಣ್ಣೆ ತುಪ್ಪನ ಯೂಸ್ ಮಾಡತ್ತಿಲ್ಲಲ್ಲ ಅದಕ್ಕೆ. ಸೊ ಇನ್ನು ನೆಲ್ಲಿಕಾಯಿ ಒಳಗೆ ಏನು ವಿಶೇಷ ಐತಿಪ್ಪ ಅಂತಂದ್ರೆ ಮೇನ್ ಇದು ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ದ ಇದನ್ನ ಜ್ಯೂಸ್ನ ಖಾಲಿ ಹೊಟ್ಟೆ ಒಳಗೆ ತಗೊಳ್ಳೋದ್ರಿಂದ ಏನಾಗ್ತೈತಪ್ಪ ಅಂದ್ರೆ ರಕ್ತದೊತ್ತಡ ಸಮಸ್ಯೆ ಕಡಿಮೆ ಆಗ್ತೈತಿ, ಬ್ಯಾಡ್ ಕೊಲೆಸ್ಟ್ರಾಲು ಕಡಿಮೆ ಆಗ್ತೈತಿ. ಸೊ ಹಿಂಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗಿ ಇದಾದ್ಮೇಲೆ 2 ಮೀಡಿಯಂ ಸೈಜಷ್ಟು ಟೊಮ್ಯಾಟೊನ ಚೆನ್ನಾಗಿ ಪ್ಯೂರಿ ಮಾಡಿ ಇಟ್ಕೊಂಡೇನಿ. ನೀವು ಕಟ್ ಮಾಡಿನೂ ಹಾಕೋಬೋದು. ಸೊ ಇಲ್ಲಿ ಅದನ್ನ ಹಾಕೊಂಡ ಚೆನ್ನಾಗಿ ಬೇಯಿಸ್ಕೊಳತ್ತೇನಿ. ಇದಕ್ಕೊಂದು ಸ್ವಲ್ಪ ಚಿಟ್ಕಿ ಅರ್ಶಿಣನೂ ಹಾಕೊಳತ್ತೇನಿ. ಚಂದಂಗೆ ಎಲ್ಲ ಅರ್ಶಿಣದ ಹಸಿ ವಾಸನೆ ಹೋಗಿ ಟೊಮ್ಯಾಟೊ ಎಲ್ಲ ಚಂದಂಗಿ ಬೇಯೋವರೆಗೂ ಇದನ್ನ ನೀಟಾಗಿ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಬೇಯಿಸ್ಕೋಬೇಕಾಗ್ತೈತಿ. ಸೊ ತಳ ಹಿಡಿಯಾಕತ್ತಿತ್ತಂದ್ರೆ ಒಂದೆರಡು ಟೀ ಸ್ಪೂನ್ ಅಷ್ಟು ನೀರು ಹಾಕೋರಿ. ಆಮೇಲೆ ರುಬ್ಬಿಟ್ಕೊಂಡಿರುವಂಥ ನೆಲ್ಲಿಕಾಯಿ ಮಿಶ್ರಣ ಏನಿರ್ತೈತಲ್ಲ, ಸೊ ಅದನ್ನ ಇಲ್ಲಿ ಹಾಕೊಂಡು ನಿಮಗೆ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ಆ ಕನ್ಸಿಸ್ಟೆನ್ಸಿಗೆ ನೀವು ನೀರನ್ನ ಆ್ಯಡ್ ಮಾಡ್ಬೋದು. ನಿಮಗೆ ತಿಕ್ ಬೇಕಾಗಿತ್ತಂದ್ರೆ ಸ್ವಲ್ಪ ಕಡಿಮೆ ನೀರು ಆ್ಯಡ್ ಮಾಡ್ಕೋರಿ, ಇಲ್ಲ ಸ್ವಲ್ಪ ಲಿಕ್ವಿಡ್ ಕ್ವಾಂಟಿಟಿ ಜಾಸ್ತಿ ಬೇಕಾಗಿತ್ತಂದ್ರೆ ಜಾಸ್ತಿ ನೀರನ್ನ ಆ್ಯಡ್ ಮಾಡ್ಕೊಂಡ ಚಂದಂಗೆ ಕುದಿಯಾಕ್ ಬಿಡ್ಬೇಕು ಇದನ್ನ. ಸೊ ತಳ ಬಿಟ್ಟು ಅದು ಗಟ್ಟಿಯಾಗಿ ಕುದಿಯಾಕ ಸ್ಟಾರ್ಟ್ ಮಾಡಬೇಕು. ಅಲ್ಲಿವರೆಗೂ ಇದನ್ನ ಬೇಯಿಸ್ಕೋಬೇಕು. ಇದು ಬೇಯೋದ್ರೊಳಗೆ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಬೆನಿಫಿಟ್ಸ್ ತಿಳ್ಕೊಂಬಿಡೋಣ. ಬ್ಯಾಡ್ ಕೊಲೆಸ್ಟ್ರಾಲ್ ಅಷ್ಟೇ ಅಲ್ಲದೆ ಮೇನ್ ಚರ್ಮ ಮತ್ತು ಕೂದಲಿನ ಕಾಂತಿಗಾಗಿ ಇದನ್ನ ಬಳಸ್ತಾರೋ. ಅಷ್ಟೇ ಅಲ್ಲದೆ ದೃಷ್ಟಿ ಸಮಸ್ಯೆಗೂ ಇದನ್ನ ಯೂಸ್ ಮಾಡ್ತಾರೋ. ಅಜೀರ್ಣ, ಆಸಿಡಿಟಿ, ಥೈರಾಯ್ಡ್ ಅಂತ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕೂ ಇದನ್ನ ಯೂಸ್ ಮಾಡ್ತಾರೋ. ಮೇನ್ ನಾವು ಇದನ್ನ ಯೂಸ್ ಮಾಡೋದಂದ್ರೆ ಕೂದಲಿಗೆನ. ಸೊ ಕೂದಲಿನ ರಕ್ಷಣೆ ಆಗಿರ್ಬೋದು, ತಲೆ ಬುರುಡೆಯೊಳಗಿನ ಹೊಟ್ಟಾಗಿರ್ಬೋದು, ಇದನ್ನೆಲ್ಲಾನು ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ಲದೆ ಬಿಳಿ ಕೂದಲಿಗೆ ಇದೊಂದು ರಾಮಬಾಣ ಇದ್ದಂಗ. ಸೊ ಇದ್ರದ್ದು ಎಣ್ಣೆ ತೆಗೆದ, ಆ ಎಣ್ಣೆ ಅಂದ್ರೆ ಜ್ಯೂಸನ್ನ ತೆಗೆದು ಡೈರೆಕ್ಟಾಗಿ ಕೂದಲಿಗೆ ಹಚ್ಕೊಂಡು ನೀವು ಒಂದು ಸ್ವಲ್ಪ ಹೊತ್ತು ಬಿಟ್ಟು ವಾಶ್ ಕೂಡ ಮಾಡ್ಕೋಬಹುದು. ಸೊ ಹಸಿ ವಾಸನೆ ಎಲ್ಲ ಹೋಗಿ ಚಂದಂಗಿ ಬೆಂದ ಮೇಲೆ ಇದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಹೋಮ್ ಮೇಡ್ paneer ನ ಇಲ್ಲಿ ನಾನು ಆ್ಯಡ್ ಮಾಡ್ಕೊಂಡೆ ಚಂದಂಗೆ ಕುದ್ಸಾತೇನೆ. ಇದಕ್ಕೆ ಸ್ವಲ್ಪ ಕಸ್ತೂರಿ ಮೆಂತಿನ ಹಾಕೊಂಡು ಇನ್ನೊಂದು ಸ್ವಲ್ಪ ಆ ಕಡೆ ಇಕ್ಕಡಿ ಇಕ್ಕಡಿದ ಆ ಕಡೆ ಕುದಿಸಿದಪ್ಪ ಅಂದ್ರೆ ಮಸ್ತ್ ಯಮ್ಮಿ ಟೇಸ್ಟಿ ಟೇಸ್ಟಿ ಆದಂಥ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ paneer ರೆಡಿ ಆಗಿಬಿಡ್ತೈತಿ. ಬಿಸಿ ಬಿಸಿ ಅನ್ನ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ದೋಸೆಗೆ ಸಖತ್ ಕಾಂಬಿನೇಷನ್ ಆಗಿರ್ತೈತಿ, ಬಹಳ ಟೇಸ್ಟಿ ಇರ್ತೈತಿ. ಸೊ ನೀವು ಹಂಗನೂ ಕೂಡ ತಿನ್ಬೋದು, because ನನಗೆ ಈ ಥರ ಗ್ರೇವಿಗಳನ್ನ ಸ್ವಲ್ಪ ಹಂಗನ ತಿಂದು ರೂಢಿ ಐತಿ. ಸೊ ಹಂಗನೂ ನೀವು ತಿನ್ಬೋದು, ಬಹಳ ಟೇಸ್ಟಿ ಇರ್ತೈತಿ. ಒಂದ್ಸತಿ ಟ್ರೈ ಮಾಡ್ರಿ. ಮತ್ತು ನೀವೇನಾದರೂ ಲಂಚ್ ಬಾಕ್ಸಿಗೆ ಹಾಕಿ ನಿಮ್ಮ ಹಸ್ಬೆಂಡ್ ಅಥವಾ ಮಕ್ಕಳಿಗೆ, ಡೆಫಿನೆಟ್ಲಿ ಅವರು ಡೈಲಿ ಇದನ್ನ ಕೇಳ್ತಾರೋ, ಇದಕ್ಕೆ ನಾನೇ ಗ್ಯಾರಂಟಿ. ಸೊ ಒಂದ್ಸತಿ ಟ್ರೈ ಮಾಡಿ ಹೆಂಗಿತ್ತು ಅಂತ ಹೇಳ್ರಿ. ನಾಳೆ ಮತ್ತೊಂದು ವಿಡಿಯೋ ಒಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ take care, love you all, bye. Thank you so much for watching and keep supporting me. Love you all.